ರಾಜ್ಯದಲ್ಲಿ ಶೇಕಡಾ ಐವತ್ತರಷ್ಟು ಮಹಿಳೆಯರಿದ್ದು ಅವರಲ್ಲಿರುವ ಶಕ್ತಿಯನ್ನು ಗುರುತಿಸಿ ಹೊರಪ್ರಪಂಚಕ್ಕೆ ಪರಿಚಯಿಸುವ ಮೂಲಕ ರಾಜ್ಯದ ಅಭಿವೃದ್ಧಿಗೆ ಬಜ್ ಸಂಸ್ಥೆ ಕೆಲಸ ಮಾಡುತ್ತಿದೆ ಎಂದು ಬಜ್ ಇಂಡಿಯಾ ಸಂಸ್ಥೆಯ ಸಿಇಒ ಉತ್ತರ ನಾರಾಯಣ ತಿಳಿಸಿದರು.
ಮಗಳಾಗಿ, ಅತ್ತೆ ಮಾವಗೆ ಸೊಸೆಯಾಗಿ, ತಾಯಿ ತಂದೆಗೆ ಮಗಳಾಗಿ, ಅತ್ತೆ ಮಾ.
ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಬಜ್ ಸಂಸ್ಥೆ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಬಜ್ ಸಂಸ್ಥೆ ಹಮ್ಮಿಕೊಂಡಿದ್ದಅಂತರಾಷ್ಟ್ರೀಯಮಹಿಳಾ ದಿನಾಚರಣೆ ಅಂಗವಾಗಿಮಹಿಳಾ ಸಬಲೀಕರಣ ಮತ್ತು ಯಶಸ್ಸಿನ ಸಂಭ್ರಮಾಚರಣೆಗಳು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮಹಿಳೆಯರು ಕೇವಲ ಅಡುಗೆ ಮನೆಗೆ ಸೀಮಿತವಾಗದೆ ಒಬ್ಬರಿಂದ ಇನ್ನೊಬ್ಬರಿಗೆ ತಮ್ಮ ಅನುಭವ ಹಂಚಿಕೊಂಡು ಪ್ರತಿಯೊಬ್ಬ ಮಹಿಳೆ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳಬೇಕೆಂದು ಕರೆ ನೀಡಿದರು. ಆರು ಲಕ್ಷ ಮಹಿಳೆಯರು ಬಜ್ ಇಂಡಿಯಾ ಸಂಸ್ಥೆ ಉಪಯೋಗ ಪಡೆದಿದ್ದಾರೆ. ರಾಜ್ಯದ ಹನ್ನೊಂದು ಜಿಲ್ಲೆಗಳಲ್ಲಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದ್ದರಲ್ಲದೆ ಹತ್ತು ಸಾವಿರ ಮಹಿಳೆಯರು ಸ್ವಯಂ ಸೇವಕಿಯಾಗಿ ಕೆಲಸ ಮಾಡುತ್ತಿದ್ದಾರೆ ಹಾಗೂ ಬಜ್ ಸಂಸ್ಥೆಯಲ್ಲಿ ಗ್ರೀನ್ ತರಬೇತಿ ಪಡೆದವರು ರಾಸಾಯನಿಕ ವಸ್ತುಗಳನ್ನು ಬಳಸದೆ ತಮ್ಮ ಆರೋಗ್ಯ ಕಾಪಾಡಿಕೊಂಡು ಸ್ವಯಂ ಉದ್ಯೋಗ ಪ್ರಾರಂಭ ಮಾಡಿ ಅನೇಕ ಮಹಿಳೆಯರಿಗೆ ಉದ್ಯೋಗ ನೀಡಿದ್ದಾರೆಂದು ವಿವರಿಸಿದರು.
ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕೋಣನಕುಂಟೆ ಗ್ರಾಮದ ಬಸ್ ಸಂಸ್ಥೆಯ ಗೆಳತಿ ಹಾಗೂ ಹಸಿರು ಪ್ರೇರಕಿಯಾಗಿರುವಂತಹ ಶ್ರೀಮತಿ ಮಮತಾರವರು ಈ ಸಂಸ್ಥೆಯಿಂದ ಅವರ ಜೀವನದಲ್ಲಿ ಆದಂತಹ ಬದಲಾವಣೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ಆಶಾ ಮಾತನಾಡಿ, ಉದ್ಯಮವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಬೆಳೆಸಲು ವಸ್ತುಗಳನ್ನು ಸ್ವಚ್ಛಗೊಳಿಸಿ ಪ್ಯಾಕಿಂಗ್ ಮಾಡುವುದರಿಂದ ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆ ಸಿಗುತ್ತದೆ. ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸಲು ಯಾವುದೇ ಸಲಹೆಗಳನ್ನು ತಾವು ನೀಡಲು ಸದಾ ಸಿದ್ಧ ಇರುವುದಾಗಿ ತಿಳಿಸಿದರು. ಅತಿಥಿಗಳಾಗಿ ಭಾಗವಹಿಸಿದ್ದ ಮಹಿಳಾ ಪೊಲೀಸ್ ಠಾಣೆ ವೃತ್ತ ನಿರೀಕ್ಷಕ ಶಂಕರಾಚಾರ್ ಮಾತನಾಡಿ, ಮಕ್ಕಳ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿರುವುದರಿಂದ ಮಹಿಳೆಯರು ತಮ್ಮ ಸಂಸಾರ ತೂಗಿಸುವುದರೊಂದಿಗೆ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಸಲಹೆ ನೀಡಿದರು. ಕೋಲಾರ ಮತ್ತು ಮುಳಬಾಗಿಲು ತಾಲೂಕಿನ ನೂರಾರು ಬಜ್ ಸಂಸ್ಥೆಯ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಅತಿಥಿಗಳು ಹಲವು ಸಲಹೆ ಸೂಚನೆಗಳನ್ನು ನೀಡಿದರು ಹಾಗೂ ಹಲವಾರು ಮಹಿಳೆಯರು ತಮ್ಮ ಅನುಭವ ಸಾರಿ ರಿಟೇಕ್ ಸರ್ ಹಾಗೂ ಹಲವಾರು ಮಹಿಳೆಯರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ವೇದಿಕೆಯಲ್ಲಿ ಸೀಡ್ ಸಂಸ್ಥೆಯ ಸಂಸ್ಥಾಪಕರಾದ ಕುಮಾರಿ ಮಲ್ಲಮ್ಮ, ಮಹಿಳಾ ಕಚೇರಿ ಮೇಲ್ವಿಚಾರಕಿ ರಚನಾ, ಜಿಲ್ಲಾ ಸೀನಿಯರ್ ಮ್ಯಾನೇಜರ್ ಜಿಎಸ್ ವೆಂಕಟೇಶ್ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು.
ಮಹಿಳೆಯರು ಬರೀ ಅಡಿಗೆ ಮನೆಯಲ್ಲಿ ಕೂತಿದ್ರೆ ಇಲ್ಲ ಮನೆ ಒಳಗಡೆ ಕೂತಿದ್ರೆ ರಾಜ್ಯ ಸರಿ ಮಾಡಕ್ ಆಗಲ್ಲ. ಈಗ ಎಪ್ಪತ್ತೈದು ವರ್ಷ ಆಗಿದ್ದ ಅದೇ ಮಹಿಳೆಯರು ಮುಂದೆ ಬರಕ್ ಆಗ್ತಿಲ್ಲ. ಅದಕ್ಕೋಸ್ಕರ ಬಸ್ ಕೆಲಸ ಮಾಡ್ತಿದೆ. ನಾವು ಹೇಗೆ ಕೈ ಜೋಡಿಸೋದು, ನಾವು ಹೇಗೆ ಹೊರಗಡೆ ಬರಬೇಕು, ನಮ್ಮ ಒಳಗಡೆ ಇರೋ ಶಕ್ತಿನ ಗುರುತಿಸ್ಬೇಕು. ಒಬ್ಬೊಬ್ರು ನಿಮ್ಮ ಒಬ್ಬೊಬ್ರ ಮನಸ್ಸಲ್ಲೂ ಶಕ್ತಿ ಇದೆ, ಅದು ಗುರುತಿಸಿಲ್ಲ. ಏನಕ್ಕೆ ಚಿಕ್ಕ ವಯಸ್ಸಿಂದ ಹೇಳಿದ್ದು ನಿಮ್ ಕೈಲಿ.
ಇರುತ್ತೆ, ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಪೌಡರ್ ಮಾಡಿ ಪ್ಯಾಕ್ ಮಾಡಿ ಮಾಡಿದ್ರೆ ಎಷ್ಟು ರೇಟ್ ಇರುತ್ತೆ ಅಲ್ವಾ? ಅಂದರೆ ಯಾವುದೇ ಒಂದು ಪ್ರಾಡಕ್ಟ್ಗೆ ಅದಕ್ಕೆ ನಾವು ವ್ಯಾಲ್ಯೂ ಆ್ಯಡ್ ಮಾಡಿದ್ವಿ ಅಂತಂದರೆ ಅದರ ಬೆಲೆ ಹೆಚ್ಚಾಗತ್ತೆ. ಸೊ ಆ ರೀತಿಯಾದಂತಹ ಉದ್ಯಮವನ್ನು ನಾವು ಹೆಚ್ಚು ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಸಾಕಷ್ಟು ಮಾದರಿಗಳು ನಮಗೆ ಇದ್ದಾವೆ ಆಲ್ರೆಡಿ. ಇನ್ನೊಂದು ಸಣ್ಣ ಎಕ್ಸಾಂಪಲ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಹೂವು ಎಲ್ಲರೂ ನೋಡಿದ್ದೀರಿ ನೀವು, ಕೆ ಸಭೆಗಳಲ್ಲಿ ಸಮಾರಂಭಗಳಲ್ಲಿ ಕೊಡ್ತಾರೆ. ಒಂದು ಸಿಂಗಲ್ ರೋಸ್ ಇರುತ್ತೆ, ಒಂದು ಎರಡು ಎಲೆ ಹಾಕಿರ್ತಾರೆ, ಒಂದು ಪ್ಲಾಸ್ಟಿಕ್ ಪೇಪರ್ ಸುತ್ತಿರ್ತಾರೆ. ಒಂದು ಹೂವಿಗೆ ಎಷ್ಟು ರೇಟ್ ಅದು?
ಹೂವಿಗೆ ಎಷ್ಟು ರೇಟು? ಐದು ರೂಪಾಯಿ. ಸೀಸನ್ ಇತ್ತಂದ್ರೆ ಇನ್ನೊಂದು ಐದು ರೂಪಾಯಿ ಎಕ್ಸ್ಟ್ರಾ ಆಗ್ಬೋದು. ಅದಕ್ಕೆ ಜಸ್ಟ್ ಒಂದು ಸ್ಕ್ವೇರ್ ಶೇಪಲ್ಲಿ ಪ್ಲಾಸ್ಟಿಕ್ ಎಲ್ಲ ನಾವು ತೆಗೆದುಕೊಂಡು ಉದ್ಯಮ ಉದ್ಯಮಿಗಳಾಗಬೇಕು ನೀವೆಲ್ಲರೂ ಕೂಡ ಮಹಿಳೆಯರು ಅಂತ ಹೇಳ್ತೀನಿ, ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ನಾವು ಖಂಡಿತವಾಗಿಯೂ ಯಾವುದೇ ರೀತಿ ಸಹಾಯ ಬೇಕಿದ್ರೂ ನಾವು ಸಹಾಯ ಹಸ್ತವನ್ನು ನಿಮಗೆ ಚಾಚೋದಕ್ಕೆ ಸದಾ ರೆಡಿ ಇರ್ತೀವಿ ಅಂತ ಹೇಳ್ತಾ, ನನಗೆ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮುಖ್ಯವಾಗಿ ಇಲ್ಲಿ ನನಗೆ ಆಹ್ವಾನ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಬಸ್ ಇಂಡಿಯಾದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಧನ್ಯವಾದಗಳು.
ಸ್ಟಾರ್ಟ್ ಆಯಿತು, ನಿಮಗೆಲ್ಲ ಗೊತ್ತಿದೆ ಅಲ್ವಾ ಅದೆಲ್ಲ. ಆವಾಗ ಸ್ಟಾರ್ಟ್ ಆಗಿರೋ ಸಂಘಗಳು ಇವಾಗ ಕೆಲವೊಂದು ನಡೀತಾ ಇದೆ, ಕೆಲವೊಂದು ನಡೀತಾ ಇಲ್ಲ, ಹೆಂಗೋ ಹಂಗೋ ಹಿಂಗೋ ನಡೀತಾ ಇದೆ. ಬಟ್ ನಾನು ಬಸ್ ಬಸ್ ಕಂಪ್ನಿ ಇದ್ರ ಬಗ್ಗೆ ನಾನು ಗೊತ್ತಿರೋದಂದ್ರೆ, ನಾನು ಹೊಸಕೋಟೆ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಟೂ ತೌಸಂಡ್ ಎರಡು ಸಾವಿರದ ಹದಿನಾರು ಹದಿನೇಳು ಇಸ್ವಿಯಲ್ಲಿ ನಮ್ಮ ಇದಕ್ಕೆ ಬಂದರು, ನಮ್ಮ ಆಫೀಸಿಗೆ ಬಂದುಬಿಟ್ಟು ಹಿಂಗೆ ನಿಮ್ಮ ಅಂಗನವಾಡಿ ವತಿಯಿಂದ ಸಂಘಗಳಿದೆಯಲ್ಲ, ಮತ್ತು ನಿಮ್ಮ ಅಂಗನವಾಡಿ ಟೀಚರ್ಗಳ ಮುಖಾಂತರನೂ ನಾವು ಮಹಿಳೆಯರನ್ನ ಸೇರಿಸ್ಕೊಟ್ರೆ ನಾವು ಅವ್ರಿಗೆ ಈ ಥರ ಟ್ರೈನಿಂಗ್ಗಳನ್ನ ಕೊಟ್ಟು ಅವ್ರದ್ದು ಒಂದು ದಿನದ್ದು ಏನೇನು ಅವ್ರದ್ದು ಕ್ಯಾಲ್ಕುಲೇಟ್ ಇದೆ, ಅವ್ರು ಏನೇನು ಕೆಲಸಗಳು ಮಾಡ್ತಾರೆ ಅದ್ರ ಬಗ್ಗೆ ನಾವು ತರಬೇತಿಗಳು ನೀಡ್ತೇವೆ ಅಂತ ನಮ್ಮ ಆಫೀಸಲ್ಲಿ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಜೊತೆ ನಾನು ಮಾತಾಡಿದ್ರು. ಆವಾಗ ಸಾಹೇಬರು ಎಲ್ಲ ಮೇಲ್ವಿಚಾರಕರನ್ನ ಕರೆದು ಹಿಂಗೆ ಬರ್ತಾ ಇದ್ದಾರಪ್ಪ, ನೀವೆಲ್ಲ ಹೆಲ್ಪ್ ಮಾಡ್ರಿ ಅಂತ ಹೇಳಿದರು. ನಾವು ನಮ್ಮ ಅಂಗನವಾಡಿ ಟೀಚರ್ಸಿಂದ ಎಲ್ಲ ಜನರನ್ನ ಸೇರಿಸಿದ್ವಿ. ಆವಾಗ ನನಗೆ ಇವ್ರದ್ದು ಬಜ್ ಬಜ್ ಕಂಪ್ನಿದು ವಾಹನ ಇದೆ, ಅದು ಹಳ್ಳಿ ಹಳ್ಳಿಯಲ್ಲೂ ಹೋಗಿ ತರಬೇತಿಗಳು ನೀಡ್ತಾ ಇದೆ ಅಂತ ಗೊತ್ತಾಯಿತು. ಅದು ಇವಾಗ ಹನ್ನೆರಡು ಡಿಸ್ಟಿಕ್ ಹನ್ನೆರಡು ಡಿಸ್ಟಿಕಲ್ಲಿ ಸ್ಥಾಪನೆ ಆಗಿದೆ ಅಂತೆ. ಎಲ್ಲ ಹಳ್ಳಿಗಳಿಗೂ ಹೋಗಿ ತರಬೇತಿಗಳು ನೀಡ್ತಾ ಇದ್ದಾರೆ, ಆಯಿತಾ. ಅದರ ಜೊತೆಗೆ ನನಗೆ ಇನ್ನೊಂದು ನಾನು ಆಶಿಸ್ತೇನೆ, ನಮ್ಮ ಕರ್ನಾಟಕ ಜಿಲ್ಲೆ ಜಿಲ್ಲೆಗಳಿಗೂ ಹೋಗಿ ಎಲ್ಲ ಮಹಿಳೆಯರು ಅಬಲೆಯರಲ್ಲ ಸಬಲೆಯರು, ನಾವು ಯಾವುದಕ್ಕೂ ಹಿಂದೆ ಬೀಳಲ್ಲ ಅಂತ ನಮ್ಮ ಮಹಿಳೆಯರ ಹಿಂಜರಿಕೆಗೆ ಉತ್ತರ ಆಗಿ ನಿಂತಿರೋದೇ ಈ ಉತ್ತರ ಮೇಡಮು. ಅವ್ರಿಗೆ ಅವ್ರ ಅಮ್ಮಗೆ ಏನೋ ಗೊತ್ತೋ ಏನೋ ಗೊತ್ತಿಲ್ಲ, ಎಲ್ಲ ಮಹಿಳೆಯರಿಗೂ ಇವರು ಉತ್ತರ ನೀಡ್ತಾರಂತ ಅವಾಗೇ ಅವ್ರಿಗೆ ಉತ್ತರ ಅಂತ ಹೆಸರಿಟ್ಬಿಟ್ಟಿದ್ದಾರೆ. ಅದರಿಂದ ಎಲ್ಲ ಮಹಿಳೆಯರನ್ನು ಇವಾಗ ಆರು ಲಕ್ಷ.
ಮಹಿಳೆಯರಿಗೆ ನಿಮ್ಗೆ ಸಿಕ್ಕಿರೋದನ್ನ ಇದೇ ತರ ಅವ್ರಿಗೆ ಹೇಳ್ಕೊಟ್ಟು ಅವ್ರನ್ನ ಮುಂದೆ ತರಬೇಕು.
ಉತ್ತರ ಮೇಡಮ್ ಹೇಳ್ದಂಗೆ ಒಬ್ಬರಿಂದ ಒಬ್ಬರಿಗೆ ಹಾಗೆ ಹಾಗೆ ಪ್ರಸರಿಸ್ತಾ ಇದೆ. ಇದು ನನಗೂ ಕೂಡ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಾನು ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ನಾನು ನಿಮಗೆ ಒಂದೆರಡು ಮಾತುಗಳನ್ನ ಹೇಳೋಣ ಅಂತ ಬಂದಿದ್ದೀನಿ. ಈ ಎಲ್ಲನೂ ಕೂಡ ಎಲ್ಲರೂ ಒಂದು ಸಂಸಾರದ ವಿಚಾರಗಳಾಗಿರ್ತವೆ. ಮಕ್ಕಳನ್ನ ಆದಷ್ಟು ನಿಮ್ಮ ಕಂಟ್ರೋಲಲ್ಲಿ ಯಾವ ರೀತಿ ಇಟ್ಕೋತೀರಾ, ಏನು ಮಾಡ್ತಿದ್ದೀರಾ? ಇವತ್ತೆಲ್ಲ ಮಕ್ಕಳದೇ ತುಂಬ ಕೇಸ್ಗಳು ದಾಖಲಾಗ್ತಿದೆ. ಅದು ತಾಯಿಯಾದ ನಿಮ್ಮ ಅಂದಿರ ನಿಮ್ಮ ಪಾತ್ರ ತುಂಬ ಇರುತ್ತದೆ. ಯಾಕೆಂದರೆ ಮಕ್ಕಳು ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸ್ ಹೋಗ್ತಾ ಇರ್ತಾರೆ, ನೀವು ಯಾರು ನೋಡೋದಿಲ್ಲ.
ಮೊಬೈಲ್ ಫೋನ್ಸ್ಗಳು ಇವತ್ತು ಅದರದ್ದೇ ಒಂದು ಇದಾಗಿದೆ. ಮೊಬೈಲ್ ಫೋನ್ಸ್ ಇಲ್ಲ ಅಂದರೆ ಲೈಫೇ ಇಲ್ಲ ಅನ್ನೋ ಮಟ್ಟದಲ್ಲಾಗಿದೆ. ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ಸ್ವಲ್ಪ ಗಮನ ಹರಿಸಿದ್ರೆ ತುಂಬ ಎಷ್ಟೋ ಕೆಲವೊಂದು ಲೈಂಗಿಕ ದೌರ್ಜನ್ಯಗಳು, ಮಕ್ಕಳು ಹಾಳಾಗೋದು, ಇವನ್ನೆಲ್ಲ ನೀವು ತಡೆ ಹಿಡಿಬೋದು. ಈಗಾಗಲೇ ನೋಡ್ದಂಗೆ ನಾವು ಲಾಸ್ಟ್ ಇಯರಲ್ಲಿ ತೊಂಬತ್ತೆಂಟು ಪ್ರಕರಣಗಳು ಮಕ್ಕಳು ಮಹಿಳೆ ಇದಾಗಿದ್ದಾರೆ, ಬಾಲಗರ್ಭಿಣಿಯರಾಗಿದ್ದಾರೆ. ಇದು ಒಂಥರ ನಮಗೆ ನಮ್ಮ ಸರ್ಕಾರಕ್ಕೆ ಆಗಲಿ ಎಲ್ಲಾಗಲಿ ಅಂತ ಇದೊಂದು ಅಭಾಸ ಆದಂಗೆ ಆಗಿದೆ. ಹೆಚ್ಚಿಗೆ ಇದು ತಾಯಂದಿರು ಮಕ್ಕಳ ಬಗ್ಗೆ ಸ್ವಲ್ಪ ಒಂದು ಸ್ವಲ್ಪ ಅದು ನಿಗಾ ವಹಿಸಿದ್ರೆ ಆ ಮಕ್ಕಳು ಒಳ್ಳೆಯ ಸ್ಥಾನಕ್ಕೆ ಹೋಗ್ತವೆ. ಮತ್ತು ಏನು ಈ ವಯಸ್ಸಲ್ಲೇ ಅವರು ಇದಾಗ್ಬಿಟ್ರೆ ಮುಂದೆ ಅವ್ರ ಎಜುಕೇಷನ್ ಯಾರು ನೋಡ್ತಾರೆ? ಇಂಥ ವಿಚಾರಗಳನ್ನ ಸ್ವಲ್ಪ ನೀವು ಮಕ್ಕಳಿಗೆ ಹೇಳಿ. ಮತ್ತು ಈಗಾಗಲೇ ಈ ಒಂದು ಸಭೆಯಲ್ಲಿ ನೀವು ನಿಮ್ಮ ಮನೆಗಳ ಹತ್ರ ಅಥವಾ ನಿಮ್ಮ ಊರಿನಲ್ಲಿ ಈ ಚೈಲ್ಡ್ ಮ್ಯಾರೇಜ್ ಆಗದಿದ್ದಂಗೆ ಆದಾಗ ನಮ್ಮಗಳಿಗೆ ಮಾಹಿತಿ ಕೊಟ್ಟು.